ಬೈಲಹೊಂಗಲ ಪಟ್ಟಣದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಮರ ಏರಿ ಕುಳಿತ ವ್ಯಕ್ತಿಯನ್ನ ಪೊಲೀಸರು ಮನವೊಲಿಸಿ ಸುರಕ್ಷಿತವಾಗಿ ಕೆಳಗಿಳಿಸಿರುವ ಘಟನೆ ಗುರುವಾರ ಸಂಜೆ ನಡೆದಿದೆ. ಸಮೀಪದ ಹೊಸೂರು ಗ್ರಾಮದ ಬಾಬು ಫಕೀರಪ್ಪ ಕುಸ್ಲಾಪುರ ಅವರು ಮನನೊಂದು ಮನೆಯಿಂದ ಹೊರಬಂದು ಕಲ್ಲಗುಡಿ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಬೃಹತ್ ಮರಕ್ಕೆ ಏರಿ ಸಾಕಷ್ಟು ಸಮಯ ಕುಳಿತಿದ್ರು. ತಕ್ಷಣವೇ ಸ್ಥಳೀಯರಿಗೆ ವಿಷಯ ತಿಳಿದು ಕುಟುಂಬಸ್ಥರು ಸ್ಥಳಕ್ಕೆ ಧಾವಿಸಿ ಅವರನ್ನ ಮನವೊಲಿಸಲು ಯತ್ನಿಸಿದರೂ ಪ್ರಯತ್ನ ವಿಫಲವಾಗಿತ್ತು. ಈ ಮಧ್ಯೆ ಘಟನೆ ಸ್ಥಳಕ್ಕೆ ಬಂದ ಬೈಲಹೊಂಗಲ ಪೊಲೀಸರು ಶಾಂತವಾಗಿ ಮಾತನಾಡಿ ಮನಃಶಾಂತಿ ನೀಡುವ ಮೂಲಕ ಬಾಬು ಕುಸ್ಲಾಪುರ ಅವರನ್ನ ಸುರಕ್ಷಿತವಾಗಿ ಕೆಳಗಿಳಿಸಿದ್ರು. ಅವರ ನಿರಂತರ ಮನವಿ ಮತ್ತು ಸಮಾಧಾನಕರ ಮಾತಿನಿಂದಲೇ ಈ ರಕ್ಷಣಾ ಕಾರ್ಯ ಸುಗಮವಾಗಿ ನೆರವೇರಿತು. ಇನ್ನು ಈ ಘಟನೆ ತಿಳಿದ ನಂತರ ವ್ಯಾಪಾರಸ್ಥರು ಹಾಗೂ ನಾಗರಿಕರು ದೊಡ್ಡ ಸಂಖ್ಯೆಯಲ್ಲಿ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿ ಹೇಗಿದೆ ಎಂದು ಕಾಳಜಿ ವ್ಯಕ್ತಪಡಿಸಿದರು. ಪೊಲೀಸ್ ಇಲಾಖೆಯ ತ್ವರಿತ ಕ್ರಮದಿಂದ ಯಾವುದೇ ಅಹಿತಕರ ಘಟನೆ ತಪ್ಪಿದಂತಾಯಿತು.